ಬಗರ್ ಹುಕುಂ ಭೂಮಿ ವಿಲೇವಾರಿಯಲ್ಲಿ ಉಳ್ಳವರಿಗೆ ಮಾತ್ರ ಅನುಕೂಲ, ದಲಿತರ ಕೆಡಗಣನೆಗೆ ಒಳಗಾಗುತ್ತಿದ್ದಾರೆ ಎಂಬ ಆರೋಪದ ಮೇಲೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಶಾಖೆಯು ಜುಲೈ ಹದಿನೆಂಟರಂದು ಬೇಲೂರು ತಹಶೀಲ್ದಾರ್ ಕಚೇರಿ ಎದುರು ಪ್ರತಿಭಟನೆ ನಡೆಸಿತು. ರಾಜ್ಯ ಸಂಚಾಲಕ ಅಂಬುಕ ಮಲ್ಲೇಶ್ ಮಾತನಾಡಿ, ಐವತ್ತು ವರ್ಷಗಳಿಂದ ಭೂಮಿ ಉಳುಮೆ ಮಾಡಿಕೊಂಡು ಬದುಕು ಕಟ್ಟಿಕೊಂಡ ದೀನ ದಲಿತರಿಗೆ ಭೂಮಿ ಹಕ್ಕುಪತ್ರ ನೀಡಲು ಅಧಿಕಾರಿಗಳು ವಿಳಂಬ ಮಾಡುತ್ತಿದ್ದಾರೆ ಎಂದರು. ಸರ್ಕಾರ ಹಾಗೂ ಬಗರ್ ಹುಕುಂ ಸಮಿತಿಗೆ ಎಚ್ಚರಿಕೆ ನೀಡಿ ಶೀಘ್ರದಲ್ಲಿ ನಿಷ್ಠುರ ಕ್ರಮ ಕೈಗೊಳ್ಳದಿದ್ದರೆ ಮಾವಳ್ಳಿ ಶಂಕರ್ ನೇತೃತ್ವದಲ್ಲಿ ರಾಜ್ಯವ್ಯಾಪಿ ಹೋರಾಟ ಅನಿವಾರ್ಯವಾಗುತ್ತದೆ ಎಂದರು.
ಇವತ್ತು ನೋಡಿ, ಕಾಡಂಚಿನಲ್ಲಿದ್ದಾರೆ, ಅಲ್ಲಿ ಸರ್ಕಾರಿ ಗೋಮಾಳ ಇರುತ್ತೆ. ಇವರು ಭೂಮಿಗೆ ಅರ್ಜಿಯನ್ನು ಹಾಕೊಂಡಿದ್ದಾರೆ, ಭೂಮಿ ಉಳ್ತಾ ಇದ್ದಾರೆ. ಆದರೆ ಇದೇ ಕಂದಾಯ ಇಲಾಖೆ ಏನು ಮಾಡುತ್ತಪ್ಪ ಅಂತಂದರೆ, ಆ ಭೂಮಿಯನ್ನು ಮಂಜೂರು ಮಾಡಬೇಕಾದ್ರೆ ಇದು ಅರಣ್ಯ ಒತ್ತುವರಿ ಭೂಮಿ, ಹಾಗಾಗಿ ಅರಣ್ಯದವರು ಅನುಮತಿ ತಗೋಬೇಕು ಅಂತೇಳಿ ಅರಣ್ಯದವ್ರ ಮೇಲೆ ವಹಿಸಿ ಇವತ್ತು ಅವ್ರು ಜಾರ್ಕೊಳ್ತಕ್ಕಂಥ ಕೆಲಸನ ಮಾಡ್ತಾ ಇದ್ದಾರೆ. ಇದು ನಿಜವಾಗಿಯೂ ಕೂಡ. ಆಮೇಲೆ ಇವ್ರು ಏನು ಮಾಡಬೇಕು ಅಂದ್ರೆ, ಇವ್ರ ತಲೆ ಆದಂಥ ನಕಾಶೆಗಳಿದೆ, ಅದ್ರ ಮೇಲೆ ಅರಣ್ಯ ಇಲಾಖೆದು ಯಾವುದು, ಗೋಮಾಳ ಯಾವುದು, ಇದನ್ನ ಪರಿಶೀಲಿಸಬೇಕು ಅಂತಂದ್ರೆ ಅರಣ್ಯ ಇಲಾಖೆ ಮತ್ತೆ ಕಂದಾಯ ಇಲಾಖೆ ಜಂಟಿ ಸರ್ವೆಯನ್ನ ಮಾಡ್ಸೋದ್ರ ಮೂಲಕ ಅಲ್ಲಿ ಉಳುಮೆ ಮಾಡ್ತಾ ಇರ್ತಕ್ಕಂಥ ಏನು ಈ ರೈತಾಪಿ ವರ್ಗ ಇದೆ ಅವರಿಗೆ ಅನುಕೂಲನ ಮಾಡಿಕೊಡ್ತಕ್ಕಂಥ ಕೆಲಸನ ಮಾಡಬೇಕಾಗಿದೆ.
ನಿಮಗೆಲ್ಲ ಗೊತ್ತಿರೋ ಹಾಗೆ ರಾಜ್ಯಾದ್ಯಂತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ವತಿಯಿಂದ ಇವತ್ತು ಎಲ್ಲ ತಾಲೂಕು ಕಚೇರಿಗಳ ಮುಂದೆ ಪ್ರತಿಭಟನೆ ಮುಖಾಂತರ ಭೂಮಿಗಾಗಿ ಆಗ್ರಹಿಸಿ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ವಿಶೇಷ ಏನು ಅಂತಂದ್ರೆ, ಈಗಾಗಲೇ ಕಳೆದ ಸಾಕಷ್ಟು ವರ್ಷಗಳಿಂದ ಫಿಫ್ಟಿ ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ನಲ್ಲಿ ಅರ್ಜಿ ಸಲ್ಲಿಸಿದ್ದಾರೆ ಮತ್ತು ನೈಂಟಿ ಫೋರ್ ಸಿನಲ್ಲಿ ಮನೆಗಳಿಗಾಗಿ ಅರ್ಜಿ ಸಲ್ಲಿಸಿದ್ದಾರೆ. ಆದರೆ ಇಲ್ಲಿ ಉಳ್ಳವರ ಪಾಲು, ಬಹುತೇಕ ಭೂಮಿ ಉಳ್ಳವರ ಪಾಲು ಆಗ್ತಾ ಇದೆ. ಕಾರಣ ಕೆಲ ಅಧಿಕಾರಿಗಳು, ರಾಜಕೀಯ ಮುಖಂಡರ ಈ ಒಳಸಂಚಿನಿಂದಾಗಿ ಈ ದೀನದಲಿತರಿಗೆ, ಬಡವರಿಗೆ ಅನ್ಯಾಯ ಆಗ್ತಿದೆ. ನಾವು ಕೇಳ್ಕೊಳ್ತಾ ಇರೋದು ಇಷ್ಟೇ, ಈಗಾಗಲೇ ಏನು ಜಮೀನು ಕೊ ಜಮೀನು ಕೆಲವರಿಗೆ ಸಿಕ್ಕಿದೆ, ಆದರೆ ಸಿಕ್ಕಿರೋ ಜಮೀನು ಸರಿಯಾದ ದಾಖಲೆಗಳಿಲ್ಲ. ಕಾರಣ ಇಷ್ಟೇ, ಏನು ದಾಖಲೆಗಳಲ್ಲಿ ತಿದ್ದುಪಡಿ ಹಾಕಬೇಕು. ಕೆಲವರಿಗೆ ಜಮೀನಿದೆ, ಪಾಣಿನಲ್ಲಿ ಹೆಸರು ಬರ್ತಾ ಇಲ್ಲ, ಇನ್ನು ಕೆಲವರಿಗೆ ದುರಸ್ತಿ ಆಗಿಲ್ಲ, ಇನ್ನು ಕೆಲವರಿಗೆ ಪೌತಿ ಖಾತೆ ಆಗಿಲ್ಲ. ಇಂಥ ಸಾಕಷ್ಟು ಘಟನೆಗಳು, ಸಾವಿರಾರು ಪ್ರಕರಣಗಳು ಈ ಬೇಲೂರು ತಾಲೂಕು ಒಂದರಲ್ಲೇ ಇದೆ. ಅಂದರೆ ಇನ್ನು ರಾಜ್ಯಾದ್ಯಂತ ಇನ್ನೆಷ್ಟು ಪ್ರಕರಣಗಳು ಇದೆ ಅನ್ನೋದನ್ನು ಗಮನಿಸಬೇಕು ನಾವು.
ಕಾರ್ಯಕ್ರಮದಲ್ಲಿ ಜಯ ಕರ್ನಾಟಕ ಸಂಘಟನೆಯ ರಾಜಣ್ಣ, ಸುದರ್ಶನ್, ನಿಂಗರ, ಶಶಿಧರ್, ಮೌರ್ಯ, ನಿಂಗೇಗೌಡ, ಸ್ವಾಮಿ, ಶಿವಣ್ಣ ಸೇರಿದಂತೆ ಹಲವರು ಭಾಗವಹಿಸಿದರು.